ಹಂಗ ಮನ್ಯಾಗ ಬೀಳುದಾಕತಿ, ಖಾಲಿ ದಾರ ದುಡ್ಕೊಂಡ್ ತಿನ್ನೋದಾಕತಿ.
ದುಡುಕಿ
ಏನಾರ ಅಟ್ ಹಚ್ಚ್ರಿ, ಮತ್ತ್ ಬಡ್ರು ಏನ್ ತಿನ್ಬೇಕು?
ಏ
ಇಲ್ಲಿ ಯಾಕಂತಾರ್ರಿ ಅವ್ರು ನಮಗ?
ಎಲ್ಲ ಕಡೆ ಹೆಚ್ಚ
ಎಲ್ಲಾ ಕಡೆ ಹಚ್ಚಾರ. ಕೆಲಸ ಹಚ್ರಿ ಸರ್ಕಾರದಾಗ ನಮಗ
ವಿಡಿಯೋನಿ ಸಸ್ಪೆಂಡ್ ಆಗ್ಬೇಕಂತ ಮಾಡಿ ಏನು ಮಾಡ್ತೀರಿ ಕೆಲಸ? ಆಚೆ ಬರ್ಬೇಕು ನಿಮಗೆ. ನಾಳೆ ಇಪ್ಪತ್ತು ತಾರೀಕು ನಿಮ್ಗೆ ಹೆಣ ಬರ್ತಾನೆ ಮತ್ತೆ ವಿಡಿಯೋಗಳ ಕರೆದು ಒಟ್ರು. ಇಷ್ಟು ಮಂದಿ ಹೆಣ್ಮಕ್ಳು ಇಲ್ಲಿ ಬಾಯಿ ಬಿಟ್ಟು ಕೇಳ್ತಾರೆ, ನಾಚಿ ಬರಂಗಿಲ್ಲ ನಿಮಗೆ. ಏನು ಮಾಡ್ತೀರಿ? ಬರೀ ಪಕಾರ ತೊಗೊಂಡ್ರ ಏನೊಂದು ಹೇಳ್ಕೋತ ಕೂತ್ ಬಿಡೋದು. ಇಪ್ಪತ್ತನೇ ತಾರೀಕಿಗೆ ಬರ್ಗೋಡು ಇವ್ರಿಗೆ ಪಗಾರ ಹಚ್ಚಲಿಕ್ಕಂದ್ರೆ ಅವತ್ತು ಶಿವ ಹೇಳಿ ಸಸ್ಪೆಂಡ್ ಮಾಡಿಸ್ ನೋಡಿ ನೀನು. ಹಾಂ, ಇಪ್ಪತ್ತನೇ ತಾರೀಕು ಎರಡು ದಿವಸದೊಳಗೆ, ಇವತ್ತು ಹದಿನೈದು ಹದಿನೈದಲ್ಲ ಇವತ್ತು, ಹ್ಞೂ ಇನ್ನು ಮೂರು ದಿವಸದೊಳಗೆ ಅವ್ರಿಗೆ ಪಗಾರ ಕೆಲಸ ಚಾಲೂ ಆಗ್ಲಿಕ್ಕಂದ್ರೆ ನೀನು ಸಸ್ಪೆಂಡ್ ಮಾಡಿಸ್ತೇನೆ.
ಹಂಗ ಮನ್ಯಾಗ ಬೀಳುದಾಕತಿ, ಖಾಲಿ ದಾರ ದುಡ್ಕೊಂಡ್ ತಿನ್ನೋದಾಕತಿ.
ದುಡುಕಿ
ಏನಾರ ಅಟ್ ಹಚ್ಚ್ರಿ, ಮತ್ತ್ ಬಡ್ರು ಏನ್ ತಿನ್ಬೇಕು?
ಏ
ಇಲ್ಲಿ ಯಾಕಂತಾರ್ರಿ ಅವ್ರು ನಮಗ?
ಎಲ್ಲ ಕಡೆ ಹೆಚ್ಚ
ಎಲ್ಲಾ ಕಡೆ ಹಚ್ಚಾರ. ಕೆಲಸ ಹಚ್ರಿ ಸರ್ಕಾರದಾಗ ನಮಗ.
ವಿಡಿಯೋನಿ ಸಸ್ಪೆಂಡ್ ಆಗ್ಬೇಕಂತ ಮಾಡಿ ಏನು ಮಾಡ್ತೀರಿ ಕೆಲಸ? ಆಚೆ ಬರ್ಬೇಕು ನಿಮಗೆ. ನಾಳೆ ಇಪ್ಪತ್ತು ತಾರೀಕು ನಿಮ್ಗೆ ಹೆಣ ಬರ್ತಾನೆ ಮತ್ತೆ ವಿಡಿಯೋಗಳ ಕರೆದು ಒಟ್ರು. ಇಷ್ಟು ಮಂದಿ ಹೆಣ್ಮಕ್ಳು ಇಲ್ಲಿ ಬಾಯಿ ಬಿಟ್ಟು ಕೇಳ್ತಾರೆ, ನಾಚಿ ಬರಂಗಿಲ್ಲ ನಿಮಗೆ. ಏನು ಮಾಡ್ತೀರಿ? ಬರೀ ಪಕಾರ ತೊಗೊಂಡ್ರ ಏನೊಂದು ಹೇಳ್ಕೋತ ಕೂತ್ ಬಿಡೋದು. ಇಪ್ಪತ್ತನೇ ತಾರೀಕಿಗೆ ಬರ್ಗೋಡು ಇವ್ರಿಗೆ ಪಗಾರ ಹಚ್ಚಲಿಕ್ಕಂದ್ರೆ ಅವತ್ತು ಶಿವ ಹೇಳಿ ಸಸ್ಪೆಂಡ್ ಮಾಡಿಸ್ ನೋಡಿ ನೀನು. ಹಾಂ, ಇಪ್ಪತ್ತನೇ ತಾರೀಕು ಎರಡು ದಿವಸದೊಳಗೆ, ಇವತ್ತು ಹದಿನೈದು ಹದಿನೈದಲ್ಲ ಇವತ್ತು, ಹ್ಞೂ ಇನ್ನು ಮೂರು ದಿವಸದೊಳಗೆ ಅವ್ರಿಗೆ ಪಗಾರ ಕೆಲಸ ಚಾಲೂ ಆಗ್ಲಿಕ್ಕಂದ್ರೆ ನೀನು ಸಸ್ಪೆಂಡ್ ಮಾಡಿಸ್ತೇನೆ.
ಹಂಗ ಮನ್ಯಾಗ ಬೀಳುದಾಕತಿ, ಖಾಲಿ ದಾರ ದುಡ್ಕೊಂಡ್ ತಿನ್ನೋದಾಕತಿ.
ದುಡುಕಿ
ಏನಾರ ಅಟ್ ಹಚ್ಚ್ರಿ, ಮತ್ತ್ ಬಡ್ರು ಏನ್ ತಿನ್ಬೇಕು?
ಏ
ಇಲ್ಲಿ ಯಾಕಂತಾರ್ರಿ ಅವ್ರು ನಮಗ?
ಎಲ್ಲ ಕಡೆ ಹೆಚ್ಚ
ಎಲ್ಲಾ ಕಡೆ ಹಚ್ಚಾರ. ಕೆಲಸ ಹಚ್ರಿ ಸರ್ಕಾರದಾಗ ನಮಗ.
ವಿಡಿಯೋನಿ ಸಸ್ಪೆಂಡ್ ಆಗ್ಬೇಕಂತ ಮಾಡಿ ಏನು ಮಾಡ್ತೀರಿ ಕೆಲಸ? ಆಚೆ ಬರ್ಬೇಕು ನಿಮಗೆ. ನಾಳೆ ಇಪ್ಪತ್ತು ತಾರೀಕು ನಿಮ್ಗೆ ಹೆಣ ಬರ್ತಾನೆ ಮತ್ತೆ ವಿಡಿಯೋಗಳ ಕರೆದು ಒಟ್ರು. ಇಷ್ಟು ಮಂದಿ ಹೆಣ್ಮಕ್ಳು ಇಲ್ಲಿ ಬಾಯಿ ಬಿಟ್ಟು ಕೇಳ್ತಾರೆ, ನಾಚಿ ಬರಂಗಿಲ್ಲ ನಿಮಗೆ. ಏನು ಮಾಡ್ತೀರಿ? ಬರೀ ಪಕಾರ ತೊಗೊಂಡ್ರ ಏನೊಂದು ಹೇಳ್ಕೋತ ಕೂತ್ ಬಿಡೋದು. ಇಪ್ಪತ್ತನೇ ತಾರೀಕಿಗೆ ಬರ್ಗೋಡು ಇವ್ರಿಗೆ ಪಗಾರ ಹಚ್ಚಲಿಕ್ಕಂದ್ರೆ ಅವತ್ತು ಶಿವ ಹೇಳಿ ಸಸ್ಪೆಂಡ್ ಮಾಡಿಸ್ ನೋಡಿ ನೀನು. ಹಾಂ, ಇಪ್ಪತ್ತನೇ ತಾರೀಕು ಎರಡು ದಿವಸದೊಳಗೆ, ಇವತ್ತು ಹದಿನೈದು ಹದಿನೈದಲ್ಲ ಇವತ್ತು, ಹ್ಞೂ ಇನ್ನು ಮೂರು ದಿವಸದೊಳಗೆ ಅವ್ರಿಗೆ ಪಗಾರ ಕೆಲಸ ಚಾಲೂ ಆಗ್ಲಿಕ್ಕಂದ್ರೆ ನೀನು ಸಸ್ಪೆಂಡ್ ಮಾಡಿಸ್ತೇನೆ.